Hi, welcome back to Ramya Mangaluru Recipe ಚಾನಲ್ಗೆ ಸ್ವಾಗತ. ನಾನು ಇವತ್ತೊಂದು ಸ್ಪೆಷಲಾಗಿ ಬಾಳೆಹಣ್ಣಿನ ಹಲ್ವ ಮಾಡ್ತಾಯಿದ್ದೇನೆ. ಎಲ್ಲರಿಗೆ ಬಾಳೆಹಣ್ಣಿನ ಹಲ್ವ ಅಂದರೆ ಇಷ್ಟ ಅಲ್ವಾ? ಬೆಲ್ಲ ಹಾಕಿ ಬಾಳೆಹಣ್ಣಿನ ಹಲ್ವ ಮಾಡ್ತಾಯಿದ್ದೇನೆ. ಒಂದು ಎರಡು ಕೆ ಜಿ ಬಾಳೆಹಣ್ಣು ತಂದಿದ್ದರು. ಅದರಲ್ಲಿ ಒಂದು ಹತ್ತು ಹದಿನೈದು ಬಾಳೆಹಣ್ಣು ಹಾಗೆ ಉಳಿಯಿತು ತಿನ್ನದೆ. ಸ್ವಲ್ಪ ಕಪ್ಪಾಗಿದ್ದು, ಕಪ್ಪಾದರೆ ಇಷ್ಟಪಡೋದಿಲ್ಲ ಅಲ್ಲ ಯಾರು ಕೂಡ ತಿನ್ನೋದಕ್ಕೆ. ನಾನು ಹಲ್ವ ಮಾಡುವ ಅಂತ ಯೋಚನೆ ಮಾಡಿದೆ. ಮಕ್ಕಳಿಗೆ ಕೂಡ ಇಷ್ಟ ಆಗ್ತದೆ. ಸಾಯಂಕಾಲ ಬರುವಾಗ ಏನಾದರೂ ತಿನ್ನಲಿಕ್ಕೆ ಸ್ನ್ಯಾಕ್ಸ್ ಥರ ಕೊಡ್ಬೋದು, ಸ್ವೀಟ್ ಕೂಡ ಆಗ್ತದೆ. ಸ್ವಲ್ಪ ಬೆಲ್ಲ ಕಮ್ಮಿ ಹಾಕಿದರೆ ಮೀಡಿಯಮ್ ಸ್ವೀಟ್ ಇರ್ತದೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಅದಕ್ಕಿಂತ ಮುಂಚೆ ಎಲ್ಲರ ಹತ್ರ ನನ್ನದೊಂದು ರಿಕ್ವೆಸ್ಟ್, ಯಾರೆಲ್ಲ ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡದೆ ನೋಡಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಯಾವಾಗಲೂ ವೀಡಿಯೋ ಹಾಕ್ತಾ ಇರ್ತೇನೆ, ನಿಮಗೆ ನೋಟಿಫಿಕೇಷನ್ ಬರ್ತದೆ, ಯಾವಾಗಲೂ ನೋಡ್ಬೋದು ನನ್ನ ರೆಸಿಪಿಗಳನ್ನು. ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ನೋಡುವ ಹೇಗೆ ಮಾಡ್ಕೊಳ್ಳೋದು ಹಲ್ವ ಅಂತ. ನಾನು ಹಲ್ವ ಮಾಡಿದ್ದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ. ಅಂಗಡೀಲಿ ನಾವು ಯಾವ ಥರ ಹಲ್ವ ತಗೊಂಡು ಬರ್ತೀವೋ ಮನೆಗೆ ತಿನ್ನಲಿಕ್ಕೆ ಆ ಥರನೇ ಇರ್ತದೆ. ಆದರೆ ಇದು ನಾನು ತುಪ್ಪದಿಂದ ಮಾಡ್ತೇನೆ. ಇದಕ್ಕೆ ಬೇಕಾಗಿರುವ ಸಾಮಗ್ರಿ, ಒಂದು ಹದಿನೈದು ಬಾಳೆಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡು, ಯಾವ ಬಾಳೆಹಣ್ಣು ಹಣ್ಣಿನಲ್ಲಿ ಕೂಡ ಮಾಡ್ಬೋದು. ನಾನು ಕದಲಿ ಬಾಳೆಹಣ್ಣು, ಏಲಕ್ಕಿ ಬಾಳೆಹಣ್ಣು ಇತ್ತು, ಅದರಿಂದನೇ ಮಾಡ್ತಾಯಿದ್ದೇನೆ. ಇದನ್ನು ಚೆನ್ನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಇದನ್ನೀಗ ಗ್ರೈಂಡ್ ಮಾಡ್ಕೊಳ್ಬೇಕು, ನಯವಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು, ನೈಸಾಗಿ ಗ್ರೈಂಡ್ ಮಾ ಗ್ರೈಂಡ್ ಮಾಡ್ಕೊಳ್ಬೇಕು. ಒಂದು ಐದು ನಿಮಿಷದಲ್ಲಿ ಗ್ರೈಂಡ್ ಆಗ್ತದೆ. ಅದು ತುಂಬ ಸ್ಮೂತಿ ಥರ, ಅದು ತುಂಬ ಸ್ಮೂತ್ ಅಲ್ವಾ, ಸ್ಮೂತಿ ಥರ ಆಗ್ತದೆ. ಈ ಬಾಳೆಹಣ್ಣಿನ ಜ್ಯೂಸ್ ಎಲ್ಲ ಮಾಡ್ತಾರೆ, ಹಾಗೆ ನೀರು ಹಾಕದೆ ಬರೀ ಅದನ್ನೇ ರುಬ್ಬಿಕೊಳ್ಳೋದು. ಬೇಕಾದರೆ ಏಲಕ್ಕಿ ಹಾಕಿಕೊಳ್ಬೋದು, ನಾನು ಮತ್ತೆ ಏಲಕ್ಕಿ ಹಾಕಿಕೊಳ್ತೇನೆ. ಈಗ ಇದನ್ನು ಗ್ರೈಂಡ್ ಮಾಡ್ಕೊಂಡಾಯಿತು. ಒಂದು ಬಾಣಲೆ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಒಂದು ಐವತ್ತು ಎಮ್ ಎಲ್ನಷ್ಟು ತುಪ್ಪ ಹಾಕ್ತೇನೆ. ಕೆಲವರು ಡಾಲ್ಡಾ ಎಲ್ಲ ಯೂಸ್ ಮಾಡ್ತಾರೆ. ಡಾಲ್ಡಾಕ್ಕಿಂತ ತುಪ್ಪನೇ ಒಳ್ಳೆಯದು, ಹೆಲ್ತಿಗೂ ಒಳ್ಳೆಯದು, ಟೇಸ್ಟಿಗೂ ಒಳ್ಳೆಯದು, ಎಲ್ಲದಕ್ಕೂ ತುಪ್ಪನೇ ಒಳ್ಳೆಯದು. ಅದಕ್ಕೆ ನಾನು ತುಪ್ಪನೇ ಯೂಸ್ ಮಾಡ್ತೇನೆ. ಮತ್ತು ಏನಂತಂದರೆ ಇದಕ್ಕೆ ತುಪ್ಪ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ. ಈಗ ಗ್ರೈಂಡ್ ಮಾಡಿ ಇಟ್ಕೊಂಡಂಥ ಬಾಳೆಹಣ್ಣಿನ ಪ್ಯೂರಿಯನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ನೀರು ಸೇರಿಸಲಿಕ್ಕಿಲ್ಲ. ಬಾಳೆಹಣ್ಣು ಗ್ರೈಂಡ್ ಮಾಡಲಿಕ್ಕೆ ಕೂಡ ನೀರು ಸೇರಿಸುವ ಅಗತ್ಯ ಇಲ್ಲ. ಸ್ವಲ್ಪ ಗಟ್ಟಿ ಅನಿಸಿದ್ರು ಸ್ವಲ್ಪ ಸ್ಟಾಪ್ ಮಾಡಿ ಆನ್ ಮಾಡಿ ಮಿಕ್ಸಿಯನ್ನು ಅಷ್ಟೇ. ಈಗ ಇದನ್ನು ನಾನು ಫಸ್ಟಿಗೆ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ತುಪ್ಪದಲ್ಲಿ ಹುರಿತಾ ಇರ್ತೇನೆ ಹುರಿತೇನೆ. ತಳ ಹಿಡಿಬಾರ್ದು, ಕೈ ಬಿಡದೆ ಇದನ್ನು ಹುರಿತಾ ಇರಬೇಕು ತುಪ್ಪದಲ್ಲಿ. ಆಗಾಗ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಿಕೊಂಡೇ ಹುರಿಬೇಕು, ಯಾಕಂದರೆ ಇದು ತಳ ಹಿಡ್ಕೊಳ್ತದಲ್ಲ, ಅದಕ್ಕೆ ತುಪ್ಪ ಹಾಕಿದಷ್ಟು ತಳ ಬಿಡ್ತದೆ. ಇದು ಈಗ ಒಂದು ಕ್ರೀಮಿ ಕಲರ್ ಇದೆಲ್ಲ, ಇನ್ನು ನೋಡಿ ಲಾಸ್ಟಿಗೆ ಯಾವ ಕಲರ್ ಬರ್ತದೆ ಅಂತ. ಕೆಲವರು ಹೇಳ್ತಾರೆ ನಾನು ಟ್ರೈ ಮಾಡಿದೆ. ನಾನು ಸುಮಾರು ಸಾರಿ ಬಾಳೆಹಣ್ಣಿನ ಹಲ್ವ ಮಾಡಿದಾಗ ವಾಟ್ಸಪ್ಪಲ್ಲೆಲ್ಲ ಹಾ ಸ್ಟೇಟಸ್ ಹಾಕಿಕೊಂಡಿದ್ದೆ. ಆವಾಗ ನಾನು ಯೂಟ್ಯೂಬು ಸ್ಟಾರ್ಟ್ ಮಾಡಿರಲಿಲ್ಲ. ಆಗ ಕೆಲವರು ಅದನ್ನು ನೋಡಿ ಟ್ರೈ ಮಾಡಿದ್ರಂತೆ, ಬಟ್ ಅವರಿಗೆ ಚೆನ್ನಾಗಿ ಬರಲಿಲ್ಲ ಅಂತ ಹೇಳಿದರು. ಚೆನ್ನಾಗಿ ಬರಬೇಕಾದ್ರೆ ನೀವು ಮಿನಿಮಮ್ ಒಂದು ಗಂಟೆ ಆದರೂ ಇದನ್ನು ತುಪ್ಪದಲ್ಲಿ ಫ್ರೈ ಮಾಡೋಕ್ಕೆ ಮಿನಿಮಮ್ ಒಂದು ಫಿಫ್ಟಿ ಟು ಒನ್ ಅವರ್ ಬೇಕೇ ಬೇಕು. ಸ್ವಲ್ಪ ತುಂಬ ತಾಳ್ಮೆ ಬೇಕು, ಪೇಷನ್ಸ್ ಬೇಕು. ಮತ್ತು ನಾವು ಗ್ಯಾಸ್ ಹತ್ರ ಅಷ್ಟೊತ್ತು ನಿಲ್ ನಿಲ್ಲಲಿಕ್ಕೆ ನಮಗೂ ಶಕ್ತಿ ಬೇಕು. ಏಕೆಂದರೆ ಕೈ ಈಗ ಕಾಲೆಲ್ಲ ನೋವಿದ್ದವರು ನಿಲ್ಲಲಿಕ್ಕಾಗೋದಿಲ್ಲ. ಈಗ ಸ್ವಲ್ಪ ಕಲರ್ ಚೇಂಜ್ ಆದಾಗ ನಾನೊಂದು ಅರ್ಧ ಬೌಲ್ನಷ್ಟು ಬೆಲ್ಲ ಹಾಕಿದ್ದೇನೆ. ನಮಗೆ ಸ್ವೀಟ್ ಸ್ವಲ್ಪ ಕಮ್ಮಿ ಬೇಕು, ಯಾಕಂದರೆ ಬಾಳೆಹಣ್ಣು ಸ್ವೀಟ್ ಇತ್ತು, ಸ್ವೀಟ್ ಜಾಸ್ತಿ ತಿನ್ನೋದಿಲ್ಲ. ಅದಕ್ಕೆ ಮೀಡಿಯಮ್ ಸ್ವೀಟ್, ಮೀಡಿಯಮ್ ಸ್ವೀಟ್ಗಿಂತಲೂ ಸ್ವಲ್ಪ ಕಮ್ಮಿನೇ ಸ್ವೀಟ್ ನಾನು ಹಾಕ್ಕೊಂಡಿದ್ದೆ. ಇದು ಹುಡಿ ಬೆಲ್ಲ ಸಿಗ್ತದಲ್ಲ, ಆರ್ಗಾನಿಕ್ ಬೆಲ್ಲ ಅಂತ ಹೇಳ್ತಾರೆ ಅದನ್ನು. ಅದು ಚೆನ್ನಾಗಿ ಕ್ಲೀನಾಗಿತ್ತು, ಅದಕ್ಕೆ ನಾನು ಅದನ್ನು ಮೆಲ್ಟ್ ಮಾಡದೆ ಹಾಗೆ ಡೈರೆಕ್ಟಾಗಿ ಹಾಕಿದ್ದೀನಿ. ನೀವು ಯಾವುದಾದ್ರೂ ಬೇರೆ ಬೆಲ್ಲ ಹಾಕೋದಾದರೆ ಅದನ್ನು ಸ್ವಲ್ಪ ನೀರು ಹಾಕಿ, ಒಂದೆರಡು ಚಮಚ ನೀರು ಹಾಕಿ ಅದನ್ನು ಮೆಲ್ಟ್ ಮಾಡ್ಕೊಳ್ಬೇಕು. ಬಿಸಿ ಮಾಡಿಕೊಂಡು ಶೋಧಿಸ್ಕೊಂಡು ಹಾಕಿ, ಯಾಕಂದರೆ ಒಮ್ಮೊಮ್ಮೆ ಬೆಲ್ಲದಲ್ಲಿ ಕಸ ಇರ್ತದಲ್ಲ, ಅದಕ್ಕೆ ಶೋಧಿಸ್ಕೊಂಡು ಹಾಕಿ. ನಾನಿದು ಬೆಲ್ಲ ಯಾವಾಗಲೂ ಯೂಸ್ ಮಾಡುವ ಬೆಲ್ಲ ತುಂಬ ಚೆನ್ನಾಗಿರ್ತದೆ. ಇದು ಆರ್ಗಾನಿಕ್ ಬೆಲ್ಲ, ಪುಡಿ ಕೂಡ ಇರ್ತದೆ, ಆರ್ಗಾನಿಕ್ ಬೆಲ್ಲ ಪುಡಿ ಅದು. ಹಾಗಾಗಿ ನಾನು ಡೈರೆಕ್ಟಾಗಿ ನೋಡಿ ಹಾಕ್ತೇನೆ. ಈಗ ಅದು ಒಂದು ಹತ್ತು ಎಸಳು ಬೆಳ್ಳುಳ್ಳಿ ಎಸಳು ತೆಗ್ದದ್ದೇ ನಾನು ತಗೊಂಡಿದ್ದೇನೆ. ಅದನ್ನೀಗ ಚೆನ್ನಾಗಿ ಕುಟ್ಟಿಕೊಳ್ತೇನೆ. ಇದೊಂದು ನಮ್ಮ ಹಳೆಯ ಕಾಲದ ನನ್ನ ತಾತನ ಕಲ್ಲು, ಎಲೆ ಅಡಿಕೆ ಗುದ್ದುವ ಕಲ್ಲು. ಅದು ನಮ್ಮ ತಾಯಿ ಮನೆಯಿಂದ ನಾನು ತಂದದ್ದು ಕೂಡ. ಅವರು ಬೇಡ ಅಂತ ಬಿಸಾಕಿದ್ರು ಮನೆಯಲ್ಲಿ. ಹಾಗೆ ಅದನ್ನು ಎಲ್ಲರೂ ಕೇಳ್ತಾಯಿದ್ರು ಬೇಕು ಬೇಕು. ಅದಕ್ಕೆ ಅಮ್ಮ ಹೇಳಿದರು ನಿನಗೆ ಬೇಕಾದರೆ ತಗೊಂಡು ಹೋಗಂತ. ನನಗೆ ಇದು ತುಂಬ ಇಷ್ಟ, ಯಾಕೆಂದರೆ ನನ್ನ ತಾತ ಯೂಸ್ ಮಾಡ್ತಾಯಿದ್ದ ಕಲ್ಲಲ್ಲ. ನನ್ನ ತಾತ ಹೇಳ್ತಾಯಿದ್ರು ಯಾರಿಗೂ ಕೊಡಬೇಡ ನನಗೆ ಎಲೆ ಅಡಿಕೆ ಗುದ್ದುವ ಕಲ್ಲು, ನನಗೆ ನಿನಗೆ ಬೇಕಾದರೆ ಯಾವತ್ತಾದರೂ ಯೂಸ್ ಮಾಡ್ಕೊಂಡು. ಅದಕ್ಕೆ ನಾನು ಯಾರಿಗೂ ಕೊಡಲಿಲ್ಲ. ಅಮ್ಮ ಯಾವಾಗಲೂ ಹೇಳ್ತಾರೆ ಬಂದಾಗ, ಈ ಕಲ್ಲನ್ನು ಯಾರಿಗೆ ಕೊಡಬೇಡ, ನೀನು ಯೂಸ್ ಮಾಡ್ತಾಯಿರು, ನಂದು ತಾತನ ನೆನಪಿಗೋಸ್ಕರ. ನನ್ನ ತಾತ ಅಂದರೆ ನಮಗೆ ತುಂಬ ಇಷ್ಟ, ನಮ್ಮ ಅಜ್ಜ ತುಂಬ ಪ್ರೀತಿ ನಮಗೆ ನಮ್ಮ ಅಜ್ಜ ಅಂದರೆ. ಯಾಕಂದರೆ ಅವರು ಬೈಯೋದೆಲ್ಲ ಕಡಿಮೆ, ತುಂಬ ಮಕ್ಕಳನ್ನು ಪ್ರೀತಿ ಮಾಡ್ತಾಯಿದ್ರು. ಹಾಗೆ ನಾನು ಯಾವಾಗಲೂ ಆ ಕಲ್ಲು ಗುದ್ದುವಾಗ ನನ್ನ ತಾತ ಹೀಗೆ ಅಲ್ಲಿ ಎಲೆ ಅಡಿಕೆ ಗುದ್ತಾಯಿದ್ರು ಅಂತ ನೆನಪು ಮಾಡ್ಕೊಳ್ತೇನೆ. ನೋಡಿ ಈಗ ಟೆಕ್ಸ್ಚರ್ ಯಾವ ಥರ ಬಂತು ಅಂತ. ಫ್ರೈ ಇದನ್ನು ತುಪ್ಪದಲ್ಲಿ ಹುರ್ಕೊಂಡು ಹುರ್ಕೊಂಡು ಕೈ ಬಿಡದೆ ಹುರ್ಕೋಬೇಕು. ಹಾಗೆ ತುಪ್ಪನೂ ಹಾಕ್ತಾ ಇರಬೇಕು. ನಾನೊಂದು ಹದಿನೈದು ಬಾಳೆಹಣ್ಣಿಗೆ ಒಂದು ಅಂದಾಜು ಒಂದು ಇನ್ನೂರು ಎಮ್ ಎಲ್ ತುಪ್ಪ ಇಟ್ಕೊಂಡಿದ್ದೀನಿ. ನೋಡು ಎಲ್ಲಿ ಯೂಸ್ ಆಗ್ತದಂತ. ಆಲ್ಮೋಸ್ಟ್ ಯೂಸ್ ಆಗ್ತಾ ಬಂತು, ಯಾಕಂದರೆ ಅದು ತುಪ್ಪದಲ್ಲೇ ಹುರ್ಕೊಳ್ಳೋ ಕಾರಣ ಇದಕ್ಕೆ ತುಪ್ಪ ಜಾಸ್ತಿ ಬೇಕು. ತುಪ್ಪ ಇಲ್ಲ ಅಂದರೆ ತಲೆ ಎಲ್ಲ ಹಿಡೀತದೆ, ಆದರೂ ಸೈಡೆಲ್ಲ ಹಿಡೀತದೆ, ಬಟ್ ಕೈ ಬಿಡದೆ ನಾವು ತುಪ್ಪದಲ್ಲಿ ಫ್ರೈ ಮಾಡ್ತಾನೇ ಇರಬೇಕಾಗ್ತದೆ. ನಾನು ಮೊದಲು ಮೊದಲೇ ಹೇಳಿದಾಗೆ ಪೇಷನ್ಸ್ ಮುಖ್ಯ. ಇದನ್ನು ಬಿಟ್ಟು ಬಿಟ್ಟು ನಾನು ಆಚೆ ಕೆಲಸ ಇದೆ ಅಂತ ಹೋದರೆ ಆಗಲಿಕ್ಕಿಲ್ಲ.
ಯಾಕಂತ ಹೇಳಿದರೆ ಇದು ಸೀದು ಹೋದರೆ ಅದು ಎಲ್ಲ ಮಾಡಿದ್ದು ವೇಸ್ಟೇ ಆಗ್ತದಲ್ಲ. ಅದಕ್ಕೆ ಟೈಮ್ ನೋಡಿಕೊಂಡು, ನಮ್ಮ ಪೇಷನ್ಸ್ ನೋಡಿಕೊಂಡು, ತಾಳ್ಮೆ ಎಲ್ಲ ಇಟ್ಕೊಂಡು ಈ ಹಲ್ವನ್ನು ಮಾಡಬೇಕು. ಇನ್ನೊಂದು ಏನಂತಂದರೆ, ಅರ್ಧ ಕೆಲವರು ಅರ್ಧ ಹುರ್ಕೊಂಡು ಬಟ್ಲಿಗೆ ಹಾಕಿ ಅದೇನು ನಾನು ಮಾಡಿದೆ ಬರಲೇ ಇಲ್ಲ ಅಂತ ಹೇಳಿದರೆ, ಇಲ್ಲ, ನಾನು ಹೇಳಿದ ಹಾಗೆ ಫೋರ್ಟಿ ಫೈಯಿಂದ ಒನ್ ಅವರ್ ಬೇಕೇ ಬೇಕು. ಈಗ ಲೋ ಫ್ಲೇಮ್ನಲ್ಲಿ ಇಟ್ಟು ನಾನು ಇದನ್ನು ತುಪ್ಪದಲ್ಲಿ ಫ್ರೈ ಮಾಡ್ತಾ ಇರೋದು. ತುಂಬ ಚೆನ್ನಾಗಿ ಆಗ್ತದೆ ಮಾತ್ರ. ನಾವು ಅಂಗಡಿಯಿಂದೆಲ್ಲ ತರ್ತೀವಲ್ಲ ಆ ಥರನೇ ಆಗ್ತದೆ. ಆದರೆ ತುಪ್ಪ ಜಾಸ್ತಿ ಬೇಕು, ತುಪ್ಪ ಜಾಸ್ತಿ ಬೇಕು, ಟೈಮು ಜಾಸ್ತಿ ಬೇಕು. ನೋಡಿ, ನಾನು ಚೆನ್ನಾಗಿ ತುಪ್ಪದಲ್ಲೇ ಹುರ್ಕೊಳ್ತಾ ಇದ್ದೇನೆ. ಇವಾಗ ಯಾವ ಟೆಕ್ಸ್ಚರ್ಗೆ ಬಂತು ನೋಡಿ, ಎಷ್ಟು ಇತ್ತು ಕ್ವಾಂಟಿಟಿ ನೀವು ನೋಡ್ಬೋದು. ಈಗ ನೋಡಿ, ಈ ಪ್ಯೂರಿ ಎಷ್ಟು ಅರ್ ಕಾಲು ಭಾಗದಷ್ಟು ಆಗ್ತದೆ. ನಾವು ಒಂದು ಕೆ ಜಿ ತಗೊಂಡ್ರೆ ಇದರಲ್ಲಿ ಒಂದು ಮುನ್ನೂರು ಮುನ್ನೂರೈವತ್ತು ಗ್ರಾಮ್ನಷ್ಟು ಕಾಣ್ತದೆ ನಮಗೆ. ಆದರೆ ವೆಯ್ಟ್ ಇರ್ತದೆ ಅದು, ಅಷ್ಟು ಕಾಣ್ತದೆ. ಯಾಕಂದರೆ ಅಂಟಂಟಾಗಿರ್ತದೆ. ನಾವು ಅಂಗಡಿಯಿಂದ ಈಗೆಲ್ಲ ತರ್ತೀವಲ್ಲ, ಎಷ್ಟು ಅಂಟಾಗಿರ್ತದೆ ಅಷ್ಟು ಅಂಟಾಗಿದೆ. ಈಗ ಆಯಿತು, ಮುಕ್ಕಾಲು ಭಾಗದಷ್ಟು ಆಯಿತು. ಈಗ ಏಲಕ್ಕಿ ಪುಡಿಯನ್ನು ಗುದ್ದಿ ಆಗಿದೆ ನೋಡಿ. ಇವಾಗ ಯಾವ ಥರ ಬಂದಿದೆ, ರಬ್ಬರ್ ಥರ. ನಾವು ಅಂಗಡಿಯಿಂದ ತಂದರೂ ಕೂಡ ಹೀಗಿರ್ತದೆ. ಕೆಲವರು ಹೇಳ್ತಾರೆ ಅದಕ್ಕೆ ಏನಾದರೂ ಮಿಕ್ಸ್ ಹಾಕ್ತಾರಂತ, ಗೊತ್ತಿಲ್ಲ ಅಂಗಡಿಯಲ್ಲಿ ಹಾಕ್ತಾರೆ ಇಲ್ವ ಅಂತ. ಬಟ್ ನಾನು ಏನೂ ಹಾಕಲಿಲ್ಲ, ಬರೀ ಬಾಳೆಹಣ್ಣು, ಬೆಲ್ಲ, ತುಪ್ಪ ಮತ್ತು ಏಲಕ್ಕಿ. ಇದಕ್ಕೆ ನಮಗೆ ಡ್ರೈ ಫ್ರೂಟ್ಸ್, ಯಾವ ಡ್ರೈ ಫ್ರೂಟ್ಸ್ ಕೂಡ ಹಾಕಿಕೊಳ್ಬೋದು. ನಾವು ಡ್ರೈ ಫ್ರೂಟ್ಸನ್ನು ಎಣ್ಣೆ ಎಣ್ಣೆಯಲ್ಲೋ ತುಪ್ಪದಲ್ಲೋ ಹುರ್ಕೊಳ್ಬೋದು. ನಾನು ಹುರ್ಕೊಳ್ಳೋದಿಲ್ಲ. ಈಗ ಇದಕ್ಕೆ ಏಲಕ್ಕಿ ಪುಡಿ ಹಾಕ್ಕೊಳ್ತೇನೆ. ನಾನು ಡ್ರೈ ಫ್ರೂಟ್ಸನ್ನು ಹಾಗೆ ಹಸಿಯಾಗಿ ಕಟ್ ಮಾಡಿ ಹಾಕ್ಕೊಳ್ತೇನೆ. ಯಾಕಂದರೆ ಅದು ತುಂಬ ಚೆನ್ನಾಗಿರ್ತದೆ ಹಸಿಯಾಗಿ ಕೂಡ ಹಾಕ್ಕೊಂಡ್ರೆ. ಕ್ಯಾಶ್ಯೂ ಎಲ್ಲ ತಿನ್ನುವಾಗ ತುಂಬ ಚೆನ್ನಾಗಿರ್ತದೆ. ಈಗ ಒಂದು ನಾನು ನಮ್ಮ ಒಂದು ಸಣ್ಣ ಕಂಚಿನ ಬಟ್ಲಿದೆ ನನ್ನ ಮಗಳದ್ದು, ಆ ಕಂಚಿನ ಬಟ್ಲಿಗೆ ತುಪ್ಪ ಸ್ವಲ್ಪ ತುಪ್ಪ ಸವರಿ ಅದನ್ನು ಹಾಕಿಕೊಂಡು ಚೆನ್ನಾಗಿ ಈಗ ಶೇಪ್ ಬರಿಸ್ಬೇಕು. ಯಾಕಂದರೆ ಇದು ಸ್ವಲ್ಪ ಅಲ್ಲ, ಈ ತಟ್ಟೆಯಲ್ಲಿ ಫುಲ್ ಆಗಲಿಲ್ಲ, ಕಾಲು ಭಾಗದಷ್ಟೇ. ಹಾಗಾಗಿ ನಾನು ಮಿಡ್ಲಿಗೆ ಹಾಕಿ ಈಗ ಒಂದು ಚೆನ್ನಾಗಿ ಶೇಪ್ ಬರಿಸ್ಕೊಳ್ಬೇಕು. ಇದೊಂದು ಮಿನಿಮಮ್ ಎರಡರಿಂದ ಮೂರು ಅವರ್ ಬೇಕು ತಣ್ಣಗಾಗಲಿಕ್ಕೆ. ಬೇಗ ತಣ್ಣಗೆ ಕೂಡ ಆಗೋದಿಲ್ಲ, ಯಾಕಂದರೆ ಇಷ್ಟೊಂದು ನಾವು ತುಪ್ಪದಲ್ಲಿ ಹುರಿದು ಹುರಿದುಕೊಂಡ ಕಾರಣ ತಣ್ಣಗಾಗಲಿಕ್ಕೆ ಚಾನ್ಸೇ ಇಲ್ಲ ಅಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡಿ, ಬ್ರೌನ್ ಕಲರ್ ಬಂದಿದೆ. ಅಂಗಡಿಯಲ್ಲಿ ಯಾವ ಥರ ಸಿಗ್ತಾ ಹಾಗೆ. ಈಗ ಎರಡು ಅವರ್ ಆಯಿತು, ನೋಡುವ ಹೇಗಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಗಟ್ಟಿಯಾಗಿದೆ, ತುಂಬ ಗಟ್ಟಿಯಾಗಿದೆ. ಈಗ ನೋಡುವ ಕಟ್ ಮಾಡಿ, ಕಟ್ ಮಾಡಲಿಕ್ಕೆ ಕೂಡ ಸ್ವಲ್ಪ ಕಷ್ಟ ಕೊಡ್ತದೆ ಇದು, ಯಾಕಂದರೆ ನಾರು ನಾರು ಥರ ಆಗ್ತದಲ್ಲ, ಹಾಗೆ ಕಟ್ ಮಾಡಲಿಕ್ಕೆ ಕೂಡ ಸ್ವಲ್ಪ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ತುಂಬ ಟೇಸ್ಟ್ ಆಗ್ತದೆ, ಟ್ರೈ ಮಾಡಿ ನೋಡಿ. ಈ ಸೌದೆ ಒಲೆಯಲ್ಲೆಲ್ಲ ಮಾಡುವವರಿಗೆ ಒಳ್ಳೆಯದು, ಯಾಕಂದರೆ ಕೂತ್ಕೊಂಡು ಎಲ್ಲ ಸೌದೆ ಒಲೆಯಲ್ಲಿ ಮಾಡುವವರಿಗೆ ಕೂತ್ಕೊಂಡು ಅದನ್ನು ಫ್ರೈ ಮಾಡ್ತಾ ಇರ್ಬೋದು. ತುಪ್ಪದಲ್ಲಿ ತುಂಬ ಕೂಡ ಮಾಡ್ಬೋದು. ಈಗ ಊರಲ್ಲಿ ಎಲ್ಲ ತುಂಬ ಬಾಳೆಹಣ್ಣು ಹಣ್ಣಾಗಿ ವೇಸ್ಟ್ ಆಗ್ತದೆ, ಅದಕ್ಕೆ ಮಕ್ಕಳಿಗೆ ಈ ಥರ ಮಾಡಿದರೆ ಇದು ಒಂದು ತಿಂಗಳು ಗಂಟೆ ತಿಂಗಳವರೆಗೂ ಹಿಡ್ಕೊಳ್ಬೋದು. ಯಾಕಂದರೆ ಕೆಟ್ಟು ಹೋಗೋದಿಲ್ಲ, ತುಂಬ ಚೆನ್ನಾಗಿ ಫ್ರೈ ಮಾಡಿರುವ ಕಾರಣ ಇದು ಕೆಟ್ಟು ಹೋಗೋದಿಲ್ಲ, ತುಂಬ ಚೆನ್ನಾಗಿ ಆಗ್ತದೆ. ನಾನಿವತ್ತು ಸ್ವಲ್ಪನೇ ಆಯಿತು ಇದು. ಈಗ ಸಾಯಂಕಾಲ ಸ್ನ್ಯಾಕ್ಸ್ಗೆ ಮಕ್ಕಳಿಗೆ. Thank you.